ಯಾವ ವಯಸ್ಸಾದ್ರೆ ಏನಾಯಿತು, ಆಯಾ ವಯಸ್ಸಿಗೆ ತಕ್ಕಂಗೆ ಮಾಡಬೇಕು. ಮತ್ತೆ ಎಲ್ಲ ಅರವತ್ತರ ನಂತರ ಎಪ್ಪತ್ತರ ನಂತರ ಹುಡುಗರು ಜಿಗದಂಗೆ ಜಿಗ್ಯಾಕೆ ಶುರು ಮಾಡಿದರೆ ಅವು ಓಡ್ತಾವಂತ ಇವ ಓಡಾಕೆ ಶುರು ಮಾಡ್ದ, ಅವು ಮಾಡ್ತಾವಂತ ಇವ ಮಾಡಕ್ಕೆ ಶುರು ಮಾಡ್ದ. ಹಂಗಲ್ಲ, ಕೆಲಸ ಅಂದ್ರೇನು, ಎಷ್ಟು ತನಗೆ ಏನು ನೀಗ್ತದೆ ಆ ವಯಸ್ಸಿನಲ್ಲಿ ಅಷ್ಟು ಅಷ್ಟು ಅನ್ನೋದಲ್ಲೇನು. ಮಧ್ಯಮ ವಯಸ್ಸಿನಾಗ ಒಂದು ಕ್ವಿಂಟಲ್ ಎತ್ತೇವಿ, ಎರಡು ಕ್ವಿಂಟಲ್ ಎತ್ತೇವಿ ಅಂತಿರ್ತಾರೆ. ಎಪ್ಪತ್ತರ ನಂತರ ನಾನು ಅವಾಗ ಎತ್ತಿದ್ದೆ, ಈಗೂ ಎತ್ತಬೇಕು ಅಂತ ಹೊರಟ ಅಂದ್ರೆ ಎಲ್ಲದ ಏನು ಸಾಧ್ಯದ ಅದನ್ನು ಮಾಡಬೇಕೇ ವಿನಃ ಅಸಾಧ್ಯವಾದದ್ದನ್ನು ಮುಪ್ಪಿನ ಕಾಲದಲ್ಲಿ ಮಾಡಲಿಕ್ಕೆ ಹೋಗಬಾರದು. ಎಷ್ಟು ಸಾಧ್ಯದ ಅಷ್ಟು ಮಾಡಬೇಕು. ಮನುಷ್ಯ ಚೆಂದಾಗಿ ಕೆಲಸ ಮಾಡಬೇಕು, ಮೂರೂ ಕಾಲದಲ್ಲಿ ಕೆಲಸ ಮಾಡಬೇಕು. ತ್ರಿ ನಾಚಿಕೇತಂ, ಮೂರೂ ಕಾಲದಾಗ ಪ್ರತಿ ದಿವಸನೂ ಮೂರು ಕಾಲ, ಜೀವನದ ತುಂಬನೂ ಮೂರು ಕಾಲ, ಯಾವಾಗಲೂ ಕೆಲಸ ಮಾಡ್ಕೋತಿರಬೇಕು. ಹದವಾದ ಕೆಲಸ, ಯಾವುದರಿಂದ ತಾನಷ್ಟೇ ಶ್ರೀಮಂತಲ್ಲ, ಜಗತ್ತು ಶ್ರೀಮಂತ ಆಗ್ತದೆ ಅಂಥ ಚಲೋ ಕೆಲಸ.